Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಕೆಲಸ ಮಾತ್ರ ಇಲ್ಲಿ ಜಕಣಾಚಾರಿ ಮಾಡಿರೋದು. ಆತನ ಭಕ್ತಿಗೆ ಮೆಚ್ಚಿ ಹೋಗಿರೋಂಥ ಕೈ ಇಲ್ಲಿ ಬರುತ್ತೆ ಅವ್ರಿಗೆ. ಆವಾಗ ಗಿರಡಿ ಕಾಪರಿ ಪಟ್ಟಣ ಹೆಸರು ಹಳೇದಿಲ್ಲಿ, ಅದು ಹೊಟ್ಟೋಯ್ತು. ತಿರ್ಗಾ ಜಕಣಾಚಾರಿ ಕೈ ಬಂದ್ಮೇಲೆ ಕೈ ಕೊಟ್ಟ ದಳ ಕೈ ದಳ. ದಾದಿರ್ಗ ದಾ ಇಲ್ಲ ಸರ್, ನಾವು ಹೋದೆಲ್ಲ ರಾಂಗ್ ವರ್ಡ್. ಕೈದಳ ಕೈದಳ ಅಂದ್ಬಿಡ್ತೀವಿ. ದಳ ಅಂದ್ರೆ ಪಗಡೆ ಆಗ್ಬಿಡುತ್ತೆ, ದಳ ಅಂದ್ರೆ ಹಸ್ತ. ಕೈ ದಳ ಅಂತಾನೆ ಹೇಳ್ಬೇಕು, ಕೈ ದಳ. ನಾವು ರೂಢಿ ವಾಚಿಕೆ ಮಾಡ್ತೀವಿ, ಕೈ ದಳ ಕೈ ದಳ ಅಂತೀವಿ, ಕೈ ದಳ ಅಂತಾನೆ. ಈ ಆಮೇಲೆ ಬೇಲೂರು ಚೆನ್ನಕೇಶವ, ಈ ಚೆನ್ನಕೇಶವ ಕರೆಕ್ಟಾಗಿ ಎದುರು ಬದುರಿಗೆ ಇರೋದು. ನಮ್ಮ ದೇವ್ರು ಪಶ್ಚಿಮಕ್ಕೆ ಹೋಗಿದೆ, ಆ ದೇವರು ಪೂರ್ವಕ್ಕೆ ಹೋಗಿದೆ ಸರ್.
ಓಂ ಶನ್ನೋ ಮಿತ್ರಃ ಶನ್ವರುಣಃ ಶನ್ನೋ ಭವತ್ಪರ್ಯಮಾನ್ ಶನ್ನ ಇಂದ್ರ ಬೃಹಸ್ಪತಿಃ ಶನ್ನೋ ವಿಷ್ಣುರುಕ್ರಮಃ. ತ್ವಾಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಾಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ನೋ ಭವತು ತದ್ಭಕ್ತಾನ ಭವತು ಅವತು ಮಾಂ ಅವತು ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರರಂಗೈಃ ಸುಷ್ಟುವಾಗಂ ಸಸ್ತನೋಭಿಃ ವಿಷೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ರುದ್ರಶ್ರವಾಃ.
ಪುರುಷ ಲಿಂಗಕ್ಕಲ್ಲಿ ಎತ್ಕೊಂಡ ಅಂದ್ರೆ ಚೆನ್ನಕೇಶವ, ಗಣಪತಿ, ಆಂಜನೇಯ, ವೆಂಕಟೇಶ್ವರ ಇವನ್ನೇ ಮಾಡಬೇಕು. ಇದೆಲ್ಲ ಪಾಸ್ ಆಗಿರೋದೇ ನಮ್ಮ ಕಡೆ. ಈ ಕಲರ್ ಪಾಸ್ ಆಗಿರೋದೆಲ್ಲ ಅಯೋಧ್ಯೆಯಲ್ಲೇ ರಾಮ ಇದು ಮಾಡಿರೋದು.
ಕಪ್ಪು ಶಿಲೆ ಅಂತ ಸ್ಪೀಚ್ ಮಾಡಿದಾರಲ್ಲ ಸರ್, ಅದೇ ಆ ಒಂದು ಎಲ್ಲ ಬೇರೆ ಬೇರೆ ಸ್ಟೋನ್ ಹೋಗಿರುತ್ತೆ.
ಕಪ್ಪು ಶಿಲೆ. ಹಾ, ಕೃಷ್ಣಶಿಲೆ ಕಪ್ಪು. ಇವಾಗ ಸರ್ ಇಲ್ಲಿ ನೀವು ನೋಡಿ, ಸಾವಿರ ವರ್ಷದ್ದು ಅಂದ್ರೆ ಯಾರು ನಂಬಲ್ಲ ಸರ್.
ಈ ಶಿಲೆ ಮಾತ್ರ ಸೆಲೆಕ್ಟ್ ಮಾಡ್ತಾರೆ ಲೈನಿಗೆ.
ನೋಡಿ ಯಾವಾಗ ಕಪ್ಪು ಕಲ್ಲಿದು,
ಇದು
ಹೌದು.
ಕಪ್ಪು ಕಲ್ಲು.
ಆಕ್ಸಿಡೈಸ್ ಆಯ್ತಾ ಆಯ್ತಾ ಡೇ ಬೈ ಡೇ ಹಾರ್ಡ್ ಆಗುತ್ತೆ, ಅಂದ್ರೆ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ.
ಹಾ,
ಸೊ ಯಾವ್ದಕ್ಕೂ ರಿಯಾಕ್ಟ್ ಮಾಡದೇ ಇರೋದ್ರಿಂದ ನಿಮಗೆ ಒಂದು ಮಣಿನೂ ಸಹ ಏನೂ ಆಗಿರಲ್ಲ. ಇದು ಕಾನ್ಸಂಟ್ರೇಟೆಡ್ ಆಸಿಡ್ ಸಹ ಇದ್ರ ಮೇಲೆ ರಿಯಾಕ್ಟ್ ಮಾಡಲ್ಲ. ಇದು
ಏನ್ ಮಾಡೋದು, ಕೆಳಗಡೆ ಎಲ್ಲ ಬ್ರಹ್ಮ, ಮೇಲೆ ಎಲ್ಲ ಈಶ್ವರ, ಶ್ರೀದೇವಿ, ಭೂದೇವಿ, ಶಂಕು ಚಕ್ರ, ಗದಾಪದ್ಮ, ದಶಾವತಾರ, ಪೀಠದಲ್ಲಿ ಗರುಡ, ಒಟ್ಟು ಎಂಟು ಎರಡು ವಿಗ್ರಹ. ಆ ಮಂಡಿಗೆಗೆ ಸುತ್ತ ಕಟ್ಕೊಂಡು ಈ ವಿಗ್ರಹ ಮಾಡ್ತಾರೆ. ಇಲ್ಲಿ ಚೆನ್ನಕೇಶವ, ಜಯ ವಿಜಯ ಎದುರುಗಡೆ ಒಂದು ಗರುಡನ್ ಮಾಡಿದ್ದಾರೆ. ಪಕ್ಕದಲ್ಲಿ ಒಂದು ಈಶ್ವರನ ದೇವಸ್ಥಾನ ಮಾಡಿದ್ದಾರೆ. ಬೇಲೂರು ತರ ಕಂಬ, ಒಂದು ಬಸವಣ್ಣ, ಒಂದು ನಂದಿ. ಈ ಊರಿನ ಇತಿಹಾಸ ಹಳೆಗನ್ನಡದಲ್ಲಿ ಬರೆದಿದ್ದಾರೆ. ಇಷ್ಟು ಕೆಲಸ ಮಾತ್ರ ಇಲ್ಲಿ ಜಕಣಾಚಾರಿ ಮಾಡಿರೋದು.
ಗ್ಯಾಪ್ ಜೊತೆಗೆ ಸೇಫ್ಟಿ ಸಾವಿರ ವರ್ಷ ಅದು ಒಳ್ಳೆ ಮುಹೂರ್ತದಲ್ಲಿ ಆ, ಪ್ರತಿಷ್ಠಾಪನೆ ಮಾಡ್ತಾರೆ ಸರ್. ಅದು ಸಪ್ರೇಟ್ ಇರುತ್ತೆ. ಒಂದೇ ಮಾಡೋದು ಸಮಾಧಿಗಳಿಗೆ ಮಾತ್ರ. ಒಂದೇ ಕಲ್ಲಲ್ಲಿ ಶಿವಲಿಂಗದ ಗುಂಡು ಮತ್ತೆ ಪೀಠ ಸಮೇತ ಮಾಡ್ತಾರೆ. ಪ್ರತಿಷ್ಠಾಪನೆಗೆ ಸಪ್ರೇಟ್ ಇರುತ್ತೆ.
ಓಂ ರಾಜಾಧಿರಾಜಾಯ ಪ್ರತ್ಯಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕೂರ್ಮಹೇ ಕಾಮಾನ್ ಕಾಮ ಕಾಮಾಯ ಭಕ್ಷ್ಯಂ ಕಾಮೇಶ್ವರೋ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ.
समे कामान् कामकामाय मह्यं कामेश्वरो वै श्रवणाददात कुबेराय वै श्रवणाय महाराजाय नमः। शतमानं भवति शतायुः पुरुषशतेन्द्रिय आयुष्येवेन्द्रिये प्रतिष्ठति धनं।
ಭವತಿ ಶತಾಯು ಪುರುಷ ಶತೇಂದ್ರಿಯೇ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ ಸೌಭಾಗ್ಯ.